Audio Jungle.
ನಮಸ್ತೆ.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಡಿಕೆ ಸುರೇಶ್ ರವರು ಸ್ಪರ್ಧೆ ಮಾಡಿದ್ದಾರೆ. ಆದರೆ ಅವರ ವಿರುದ್ಧ ಸಿ ಎನ್ ಮಂಜುನಾಥ್ ಅವರು ಕೂಡ ಸ್ಪರ್ಧೆ ಮಾಡಿದ್ದಾರೆ. ಸಿ ಎನ್ ಮಂಜುನಾಥ್ ಅವರು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಏನಿದ್ದಾರೆ, ಅವರು ಲಕ್ಷಾಂತರ ಬಡ ಜನಗಳಿಗೆ ಸಹಾಯ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ಇವತ್ತು ಅದು ಸತ್ಯ ಅಂತ ನನ್ನ ಮಟ್ಟಿಗೆ ಸತ್ಯ ಅಂತ ಅನ್ಕೋತೀನಿ. ಡಿಕೆ ಸುರೇಶ್ ರವರು ಅಭಿವೃದ್ಧಿಗೋಸ್ಕರನೇ ಅವರು ತುಂಬಾ ಕಷ್ಟ ಬಿದ್ದಿದ್ದಾರೆ, ಅಭಿವೃದ್ಧಿನ ಮಾಡ್ತಾ ಇದ್ದಾರೆ. ಇವೆರಡು ಲೆಕ್ಕಾಚಾರ ತಗೊಂಡ್ರೆ ನಿಮ್ಮ ಆಯ್ಕೆ ಯಾವುದು?
ರಾಜಕಾರಣಿಯಾಗಿ D K Shivakumar D K Suresh ಅವರು ಅವಶ್ಯಕತೆ ಇದೆ. ಡಾಕ್ಟ್ರಾಗಿ ಮಂಜುನಾಥ್ ಇರಲಿ, ಅವ್ರ ಸೇವೆ ಅಲ್ಲಿ ಅವಶ್ಯಕತೆ ಇದೆ, ಆ ಕೆಲಸ ಮಾಡಲಿ. ಈಗ ರಿಟೈರ್ಡ್ ಆದಂಥ ಡಾಕ್ಟ್ರುಗಳು ಯಾರೂ ರಾಜಕಾರಣಕ್ಕೆ ಬರ್ತಾ ಇಲ್ಲ. ಅವ್ರದ್ದು ಅವರು ಸೇವೆ ಮಾಡೋರು ಒಂದು ಆಸ್ಪತ್ರೆ ಇಟ್ಕೊಂಡು ಇಲ್ಲ ಸ ಯಾವುದಾರ ಪ್ರೈವೇಟ್ ನರ್ಸಿಂಗ್ಗಳಲ್ಲೆಲ್ಲ ಕೆಲಸ ಮಾಡಿಕೊಂಡು ಜನಸೇವೆ ಮಾಡ್ತಾ ಇದ್ದಾರೆ. ರಾಜಕಾರಣಿಯಾಗಿ ಡಿಕೆ ಸುರೇಶ್ ಏನು ಕೆಲಸ ಮಾಡಿದ್ದಾರೆ ಅನ್ನೋದು ಇಡೀ ಭಾರತದಲ್ಲೇ ನಂಬರ್ ಒನ್ನು ಸಂಸದರಾಗಿ ಹೆಸರು ತಗೊಂಡಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರ ಥರ ಹಳ್ಳಹಳ್ಳಿಲಿ ನುಗ್ಗಿ ಕೆಲಸ ಮಾಡಿದ್ದಾರೆ. ಇಂಥ ಸಂಸದರು ಕ ಬೆಂಗಳೂರು ಗ್ರಾಮಾಂತರಕ್ಕೆ, ಭಾರತಕ್ಕೆ ಅನಿವಾರ್ಯ ಆಗಿದೆ. ಇಂಥ ಸಂಸದರು ಎಲ್ಲ ಸಂಸದರು ಇರಬೇಕು ಇಂಥವ್ರು. ಹಾಗಾಗಿ ಇಂಥ ಮುಖಂಡರು ಬೆಂಗಳೂರು ಗ್ರಾಮಾಂತರಕ್ಕೆ ಅನಿವಾರ್ಯ ಬೇಕವರು.
ನಿಮ್ಮ ಅಭಿಪ್ರಾಯ ಬಂದು ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಈ ವೈದ್ಯ ಲೋಕದಲ್ಲೇ ಜನಗಳ ಸೇವೆ ಮಾಡಬೇಕಾಯ್ತು, ಇಲ್ಲಿ ರಾಜಕಾರಣ ಬೇಕಾಗಿರ್ಲಿಲ್ಲ ಅವ್ರಿಗೆ ಅಂತ ಹೇಳ್ತಾ ಇದ್ದೀರಾ.
ಹೌದು, ಖಂಡಿತವಾಗಿಯೂ ಅವ್ರಿಗೆ ರಾಜಕಾರಣದ ಅವಶ್ಯಕತೆ ಇಲ್ಲ. ಮಾವ ಬಾಮೈಕ್ಳುಗಳ ಒತ್ತಾಯದ ಮೇರೆಗೆ ಅವರು ಎಲ್ಲೋ ಈ ಎರಡು ಮೂರು ಕಡೆ ಹೇಳ್ಕೊಂಡಿದ್ದಾರೆ, ನನಗೆ ರಾಜಕಾರಣ ಗಂಧಗಾಳಿನೇ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ, ನನಗೆ ರಾಜಕಾರಣಕ್ಕೆ ತಂದು ನಿಲ್ಸ್ಕೊಂಡಿದ್ದಾರೆ ಅಂತ. ಅಂಥ ಅವಶ್ಯಕತೆ ರಾಜಕಾರಣನೇ ಗೊತ್ತಿಲ್ಲದಿರುವಂಥವ್ರು ಬಂದು ರಾಜಕಾರಣದಲ್ಲಿ ಮಾಡುವಂಥ ಕೆಲಸ ಆಗೋದೂ ಇಲ್ಲ, ಮಾಡೋದೂ ಇಲ್ಲ. ಅವರು ಸುಮ್ಮನೆ ಏನೋ ಯಾವುದೋ ಪ್ರತಿಷ್ಠೆಗೆ ಮತ್ತು ಏನು ಒಟ್ ಏನು ಹೇಳ್ತಾರೆ ವಿರೋಧಿಗಳಿಗೋಸ್ಕರ ಇದ್ದ ತಂದು ಹಾಕೊಂಡಿದ್ದಾರೆ ಅಷ್ಟೇ. ಅವರ ಗೆಲುವು ಸುಲಭ ಅಲ್ಲ, ಗೆಲುವುದೂ ಇಲ್ಲ. ಎಂ ಪಿ ಅವರು ಕೆಲಸ ಮಾಡಿರೋದು ಪ್ರತಿಯೊಂದು ಮನೇಲೂ ಡಿಕೆ ಸುರೇಶ್ ಅಂದರೆ ಗೊತ್ತಿದೆ ಏನು ಕೆಲಸಗಾರ. ಪ್ರತಿಯೊಬ್ಬ ಬಡವನ್ನೂ ಮೀಟ್ ಮಾಡಿದ್ದಾರೆ, ಪರ್ಸ್ನಲಾಗಿ ಮೀಟ್ ಮಾಡ್ತಾರೆ. ಅವ್ರ ಕಾರ್ಯವೈಖರಿನ ಎಲ್ ಯಾರು ಬೇಕಾದ್ರೂ ಗಮನಿಸ್ಬೋದು, ವಿರೋಧಿಗಳು ಅವ್ರನ್ನ ಮೆಚ್ಕೊಂಡಿದ್ದಾರೆ. ಅಂಥ ಪರಿಸ್ಥಿತಿಲಿ ಇವ್ರಿಗೆ ಮಂಜುನಾಥ್ ಅವ್ರಿಗೆ ರಾಜಕಾರಣ ಬೇಕಾಗಿರಲಿಲ್ಲ ಅನ್ನೋದು ನನ್ನ ಭಾವನೆ.
ಗಂಗಾಧರ್ ಅಂತ, ಡಿಸ್ಟ್ರಿಕ್ಟ್ ಕಾಂಗ್ರೆಸ್ ಪ್ರೆಸಿಡೆಂಟ್.
ಸರ್, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ದಿನೇ ದಿನೇ ರಂಗೇರ್ತಾ ಇದೆ. ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ನ ಹಾಲಿ ಸಂಸದರಾದಂತಹ ಡಿಕೆ ಸುರೇಶ್ ರವರು ಮತ್ತೆ ಸ್ಪರ್ಧಿಸಿದ್ದಾರೆ ಹಾಗೂ ಜೆ ಡಿ ಎಸ್ ಮತ್ತೆ ಬಿಜೆಪಿಯ ಮೈತ್ರಿ ಅಭ್ಯರ್ಥಿಯಾದಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಸ್ಪರ್ಧಿಸಿದ್ದಾರೆ. ಇದರಲ್ಲಿ ನಿಮ್ಮ ಆಯ್ಕೆ ಯಾವುದಿದೆ ಸರ್?
ನಮ್ಮ ಆಯ್ಕೆ ಡಿ ಕೆ ಸುರೇಶ್. ಡಿ ಕೆ ಸುರೇಶ್ನೇ ನಾವು ಆಯ್ಕೆ ಮಾಡ್ಕೊಂಡಿದ್ದೇವೆ. ಅವರು ನಾಲ್ಕನೇ ಟರ್ಮ್ ಈಗ ನಿಂತ್ಕೊಂಡಿದ್ದಾರೆ, ಮೂರು ಸಾರಿ ಗೆದ್ದಿದ್ದಾರೆ. ಅವ್ರದ್ದೊಂದು ಸಾಕ್ಷಿ ಗುಂಡೆ ಇದೆ. ಚನ್ನಪಟ್ಟಣ ಇರ್ಬೋದು, ಇಡೀ ಆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಅವ್ರದ್ದು ದೊಡ್ಡ ಮಟ್ಟದ ಸಾಕ್ಷಿ ಗುಂಡೆ ಇದೆ. ಸಾಕಷ್ಟು ಕೆಲಸಗಳನ್ನು, ಜನಪರವಾದ ಕೆಲಸಗಳನ್ನು ಮಾಡಿದ್ದಾರೆ. ಇವತ್ತು ಎಲ್ಲೇ ಹೋದರೂ ಪಂಚಾಯಿತಿಯಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಕೂಡ ಜನಗಳಿಗೆ ಕೆಲಸಗಳನ್ನು ಮಾಡಿಕೊಡ್ತಿದ್ದಾರೆ. ಪಂಚಾಯಿತಿ ಹತ್ರ ಬಂದು ಪಂಚಾಯಿತಿವರೆಗೂ ಯಾವುದೇ ಎಂ ಪಿನೂ ಕೂಡ ಬಂದಿರಲಿಲ್ಲ. ಸುಮಾರು ನೀವು ಹತ್ತು ವರ್ಷದಿಂದ ಎಂ ಪಿಗಳನ್ನ ಚೆಕ್ ಮಾಡಿಕೊಂಡಾಗ ಯಾವುದೇ ಪಂಚಾಯತಿಗೆ ಬಂದಿರಲಿಲ್ಲ. ಇವತ್ತು ಪಂಚಾಯತಿವರೆಗೂ ಬಂದು ರೈತರ ಸಮಸ್ಯೆ ಇರ್ಬೋದು, ಕೂಲಿ ಕಾರ್ಮಿಕರ ಸಮಸ್ಯೆ ಇರ್ಬೋದು, ಪ್ರತಿಯೊಂದು ಸಮಸ್ಯೆಯನ್ನು ಕೂಡ ಚೆಕ್ ಮಾಡಿ ಅದನ್ನು ನಿವಾರಣೆ ಮಾಡೋ ಪ್ರಯತ್ನಗಳನ್ನು ಮಾಡಿದ್ದಾರೆ, ನಿವಾರಣೆ ಕೂಡ ಮಾಡಿದ್ದಾರೆ. ಜೊತೆಗೆ ಮೂಲಭೂತ ಸೌಕರ್ಯಗಳನ್ನು ಸಾಕಷ್ಟು ಕೆಲಸಗಳನ್ನು ಇಡೀ ಚನ್ನಪಟ್ಟಣ ತಾಲೂಕಲ್ಲಿರ್ಬೋದು ಅಥವಾ ಆ, ಗ್ರಾಮಾಂತರ ಪ್ರದೇಶದಲ್ಲಿ ಮತ್ತು ನಮ್ಮ ಜಿಲ್ಲೆಗೆ ಸಾಕಷ್ಟು ಕೆಲಸಗಳನ್ನ ಮಾಡಿದ್ದಾರೆ. ಇವತ್ತು ಎಲ್ಲೇ ಹೋದರೂ ಡಿ ಕೆ ಸುರೇಶ್ ಅನ್ನೋ ಹೆಸರು ನಿಮಗೆ ಎಲ್ಲ ಎಲ್ಲ ಕಡೆ ಕೇಳಿಸುತ್ತೆ. ಯಾಕೆಂದ್ರೆ ಅವರು ಕೆಲಸ ಮಾಡಿದ್ದಾರೆ, ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ನಮಸ್ತೆ ಸರ್.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣೆ ದಿನೇ ದಿನೇ ಕಾವೇರ್ತಾ ಇದೆ.
ಹೌದು.
ಇದರಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ಡಾಕ್ಟರ್ ಮಂಜುನಾಥ್ ಅವರು, ಕಾಂಗ್ರೆಸ್ನ ಹಾಲಿ ಸಂಸದರಾದ ಡಿಕೆ ಸುರೇಶ್ ಅವರು ಸ್ಪರ್ಧಿಸಿದ್ದಾರೆ.
ಹೌದು.
ಇವೆರಡರಲ್ಲಿ ನಿಮ್ಮ ಆಯ್ಕೆ ಯಾವುದು?
ನಮ್ಮಕ್ಕೆ ಡಿಕೆ ಸುರೇಶ್ ಅವರು.
ಹೇಳಿ.
ಅವರು ಕಾಂಗ್ರೆಸ್ ಕಡೆಯಿಂದ ನಿಂತಿದ್ದಾರೆ. ಸೊ ಕಾಂಗ್ರೆಸ್ ಕಡೆಯಿಂದ ಸುಮಾರು ಹೆಲ್ಪ್ ನಡೀತಾ ಇದೆ. ಸೊ ಇಷ್ಟು ವರ್ಷದಲ್ಲಿ ಇವತ್ತಿನವರೆಗೂ ಇವತ್ತಿನವರೆಗೂ ಯಾರು ಬಸ್ ಫ್ರೀ ಬಿಟ್ಟಿಲ್ಲ, ಇವ್ರು ಬಿಟ್ಟಿದ್ದಾರೆ. ಬಟ್ ಆ ಅಕ್ಕಿದೂ ಮಾಡಿದ್ದಾರೆ, ಬ- ಪ್ರತಿ ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದಾರೆ. ಹೀಗೆ ಸುಮಾರು ಬಿಟ್ಟಿದ್ದಾರೆ. ಕೆಲವರಿಗೆ ಕೆಟ್ಟದ್ದು ಅನ್ಸಿರ್ಬೋದು, ಕೆಲವ್ರಿಗೆ ಖಂಡಿತ ಒಳ್ಳೇದಾಗಿದೆ ಆ, ಒಳ್ಳೇದಾಗಿದೆ. ಸೊ ಹಾಗಾಗಿ ಡಿ ಕೆ ಇವರು ಮಂಜುನಾಥ್ ಅವ್ರದ್ದು ಜಯದೇವ ಹಾಸ್ಪಿಟ್ಲ್ ಇದೆ. ಸೊ ಅವ್ರು ಡಾಕ್ಟರ್ ಆಗಿರೋದ್ರಿಂದ ಡಾಕ್ಟರ್ ಆಗಿ ಸೊ ಅವರು ಮುಂದುವರೆದ್ರೆ ಒಳ್ಳೇದು ಅನ್ಕೊಂತೀನಿ. ಎಷ್ಟೋ ಜನಕ್ಕೆ ಡಾಕ್ಟ್ರಿಂದ ಹೆಲ್ಪ್ ಆಗ್ತಿದೆ. ಅದು ಹಾಗೆ ಕಂಟಿನ್ಯೂ ಆದರೆ ಸೊ ಒಳ್ಳೇದು ಅನ್ಕೊಂತೀನಿ. ಅವರು ಪಾರ್ಟಿಗೆ ಬಂದು ಅತ್ಲಕ್ಕೆ ಅದನ್ನು ಅರ್ಧ ಬರ್ಧ ಇದು ಅರ್ಧ ಬರ್ಧ ಆಗುತ್ತೆ. ಸೊ ಹಾಗಾಗಿ ನನಗೆ ಆ ಡಾಕ್ಟರ್ ಇಂದನೇ ಅವ್ರು ಮುಂದೆ ಹೋಗ್ಲಿ ಅನ್ನೋದು ಆಸೆ. ಈ ಡಿ ಕೆ ಸುರೇಶ್ ಅವರು ಇನ್ನೂ ಗೆದ್ರೆ ಸೊ ಇನ್ನೂ ಏನಾದರೂ ಒಳ್ಳೊಳ್ಳೇದು ಮಾಡ್ಬೋದು ಅನ್ನೋದು ಒಂದು ಒಪಿನಿಯನ್ ಇದೆ.